ನಮಸ್ಕಾರ ಕರ್ನಾಟಕ. ಈ S I T ತನಿಖೆ ಅಲ್ಲಿ ಇರುವಂತ ಟೀಮ್ ಏನಿದೆ, ಇದರಲ್ಲಿ ಇರುವಂತ ಮಂಜುನಾಥ್ ಗೌಡ ಅನ್ನೋ ಒಬ್ಬ ಇನ್ಸ್ಪೆಕ್ಟರು, ನಮಗ್ ಗೊತ್ತಿಲ್ಲ S I T ಅವರು ಈ ಟೀಮನ್ನ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಮನದಂಡಗಳನ್ನ ತಗೊಂಡು ಈ ಟೀಮನ್ನ ಆಯ್ಕೆ ಮಾಡಿದ್ರು ಅಂತ ನಮಗ್ ಗೊತ್ತಿಲ್ಲ. S I T team ಏನಿದೆ, ಬಟ್ ಇದರಲ್ಲಿ ಇರುವಂತ ಈ ಮಂಜುನಾಥ ಗ ಮಂಜುನಾಥ ಗೌಡ ಒಬ್ಬ ಇನ್ಸ್ಪೆಕ್ಟರ್ನ ಇತಿಹಾಸ ಹುಡುಕಿದ್ರೆ he was working in this ಏನೋ ಶಿವಮೊಗ್ಗದ ಶಿವಮೊಗ್ಗದಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದ. ಅಲ್ಲೂ ಕೂಡ ನಾಲ್ಕು ವರ್ಷ ಇದ್ದಂತೆ ಹೊಸನಗರದಲ್ಲಿ, ಹೊಸನಗರ ಪೊಲೀಸ್ ಠಾಣೆ ಅಂತ ಕೇಳ್ಪಟ್ಟೆ. ಶಿವಮೊಗ್ಗದ ಹೊಸನಗರ ಪೊಲೀಸ್ ಠಾಣೆಯಲ್ಲಿ ವರ್ಕ್ ಮಾಡ್ತಾ ಇದ್ದ. ಹೆಚ್ಚು ಕಡಿಮೆ ನಾಲ್ಕು ವರ್ಷಗಳ ಕಾಲ ಅಲ್ಲೇ ಇದ್ದ. ಮರಳು ಮಾಫಿಯಾ ಜೊತೆ ಕೈ ಜೋಡಿಸ್ಕೊಂಡು ಸಾಕಷ್ಟು ಹಣ ಮಾಡಿದಾನೆ ಅನ್ನೋದು ಒಂದು ಆರೋಪ. ಮತ್ತೆ ಅಗ್ನಿ ಪೇಪರ್ ಅವರು ಬರ್ದಿದ್ದಾರೆ, ಅಗ್ನಿ ಅವರು ಬರ್ದಿದ್ದಾರೆ. ಜೊತೆನಲ್ಲಿ ಕಾರವಾರದಲ್ಲಿ ಕೆಲಸ ಮಾಡಿದಾನೆ. ಕಾರವಾರದಲ್ಲಿ ಅಲ್ಲೂ ಕೂಡ ರೌಡಿಗಳಿಗೆ ಅವ್ರ ಇವ್ರಿಗಳಿಗೆಲ್ಲ ಬೆಳೆಸ್ಕೊಂಡು ಆ, ಬರೀ ಆಂಟಿ ಸೋಷಿಯಲ್ ಎಲಿಮೆಂಟ್ ಕೆಲಸನೇ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಇವನು ಮಾಡಿರೋದು. ಅಲ್ಲಿ ಕಾರವಾರದಲ್ಲಿ ಈ ಮಂಜುನಾಥ್ ಗೌಡ, ಮಂಜುನಾಥ ಪ್ಲಸ್ ಗೌಡ, ಮಂಜುನಾಥ ಅಂತಂದ್ರೆ ಧರ್ಮಸ್ಥಳ ಮಂಜುನಾಥನ ಹೆಸರು, ಗೌಡ ಅಂತಂದ್ರೆ ಭೂಮಿ ಉಳುಮೆ ಮಾಡಿ ಊಟ ಹಾಕೋನು. ಎರಡು ಹೆಸರು ಇಟ್ಕೊಂಡು ಇವನ್ ಮಾಡ್ತಾರಂತ ಹಲ್ಕ ಕೆಲಸ ಇದೆಯಲ್ಲ, ನಮಗ್ ಗೊತ್ತಿಲ್ಲ. ಕರ್ನಾಟಕ ಸರ್ಕಾರ ಅಥವಾ S I T team ಅವರು ಇವನನ್ನೇ ಹುಡ್ಕೊಂಡು ಯಾಕೆ ಹಾಕೊಂಡ್ರು ಅಂತ. ಶಿವ ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡೋವನೇ ಅಲ್ಲಿ ಮಳ್ ಮಾಫಿಯಾ ಜೊತೆ ಕೈ ಸೇರ್ಸ್ಕೊಂಡು ಸಾಕಷ್ಟು ಹಣ ಲೂಟಿ ಮಾಡ್ಕೊಂಡ್ ಬಂದವನೆ ಅಂತ ಆರೋಪ ಅಗ್ನಿ ಪೇಪರ್ ಬರ್ದಿದೆ. ಹೊಸನಗರದಲ್ಲಿ ಹೊಸನಗರದ ಸ್ಟೇಷನ್ ಬಗ್ಗೆ ಅಗ್ನಿ ಪೇಪರ್ ಅವರೇ ಬರ್ದಿದ್ದಾರೆ. ಅಲ್ಲಿ ಎವಿಡೆನ್ಸ್ ನಾನು ಹಾಕಿದ್ದೆ. ಕಾರವಾರದಲ್ಲಿ ಕೆಲಸ ಮಾಡಿದಾನೆ. ಅಲ್ಲಿ ಮೀನ್ ಮೀನು ಮೀನ್ ಮಾರೋ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಅವ್ರುಗಳಿಗೆಲ್ಲ ಲಾಠಿ ತಗೊಂಡು ಹೊಡೆದು ಹೆಚ್ಚು ಕಡಿಮೆ ಅಲ್ಲಿಂದ ಎತ್ತಂಗಡಿ ಆಗಿದ್ದು ಕೂಡ ಅಲ್ಲಿ ಹೆಣ್ಮಕ್ಳ ಮೇಲೆ ಅಸಾಲ್ಟ್ ಮಾಡಿ ಇವನ್ನ ಎತ್ತಂಗಡಿ ಆಗಿದ್ದು ಕಾರವಾರಲ್ಲಿ. ಆ, ಆಮೇಲೆ S I T ಅವ್ರು ಕೇಳೋದೇನು ಅಂತಂದ್ರೆ, ನಿಮ್ಗೆ ವಾಕಿ ಟಾಕಿ ಇರ್ಬೇಕಾರೆ ಮೊಬೈಲ್ ಫೋನನ್ನು ಯಾಕೆ ಬಳಸ್ತೀರಾ? ಇವನ್ ದೊಡ್ಡ ಯಜಮಾನ, ನೀವು ನೋಡಿದ್ರೆ ಗ್ರೀನ್ ಕಲರ್ ಮ್ಯಾಟ್ ಅನ್ನ ಹಾಕೊಂಡು ಮಾಧ್ಯಮಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಪಾರದರ್ಶಕತೆನ ಮೇಂಟೈನ್ ಮಾಡಿದಿರಾ. ನೀವು ನೋಡಿದ್ರೆ ಅಲ್ಲಿ S I T ಅವರು ಅಲ್ಲಿ ಎಕ್ಸುಮೇಷನ್ ಕೆಲಸವನ್ನ ಮಾಡ್ತೀರಾ. ಇವನು ಅಲ್ಲಿ ಮಂಜುನಾಥ್ ಗೌಡ ಎರಡೆರಡು ಮೊಬೈಲ್ ಇಟ್ಕೊಂಡು ಒಂದ್ ಒಂದ್ ಮೊಬೈಲು ಫೋನಲ್ಲಿ ಕಿವಿಲಿ ಇಟ್ಕೊಂಡಿರ್ತಾನೆ, ಇನ್ನೊಂದು ಮೊಬೈಲ್ ಟೈಪ್ ಮಾಡ್ತಾ ಇರ್ತಾನೆ. ಆರೋಪಿಗಳ ಜೊತೆ ಟೈಅಪ್ ಮಾಡ್ಕೊಂಡು ಇರೋ ಬರೋ ಇನ್ಫಾರ್ಮೇಶನ್ ಎಲ್ಲ ಅವ್ನು ಮಾರ್ಕೊಂಬೋದು, ಬಟ್ ಸಾರ್ವಜನಿಕರು ಮಾತ್ರ ನೋಡಬಾರ್ದು ನಿಮ್ಮ ತನಿಖೆ ಹಾದಿಯನ್ನ. ಯಾಕೆ ಅಲ್ರಿ, ನಮ್ಮ ನಮ್ಮ ಟ್ಯಾಕ್ಸಿನ ಸಂಬಳ ತಗೊಂಡು ನಮ್ಗೆ ಪಾರದರ್ಶಕತೆ ಕೊಡಲ್ಲ, ಬಟ್ ಅಲ್ಲಿ ಎಲ್ಲ ಇಂಥ ಡಬ್ಬಗಳನ್ನ ಇಟ್ಕೊಂಡು ಹಾ ಆರೋಪಿಗಳಿಗೆ ಮಾಹಿತಿ ಕೊಡೋ ಅಂತ ಈ ಮಂಜುನಾಥ್ ಗೌಡನ ಮಡ್ಕೊಂಡು ಅವ್ನ್ ಮಾತ್ರ ಎರಡೆರಡು ಮೊಬೈಲು, ಒಂದು ಮೊಬೈಲ್ ಕೈ ಹಿಡ್ಕೊಂಡು ಇನ್ನೊಂದು ಮೊಬೈಲ್ ಯಾರ್ಯಾರಿಗೆ ಏನೇನು ಟೆಕ್ಸ್ಟ್ಗಳು ಕಳಿಸ್ತಾ ಇದ್ದಾನೋ ಮತ್ತೆ ಕೊಲೆಗಾರಗಳಿಗೆ ಏನೇನು ಮಾಹಿತಿ ಮಾರ್ಕೊಂಡಿದ್ದಾನೋ ಯಾರು ಗೊತ್ತು. ಇದುವರೆಗೂ ಅವನಿಗೊಂದು ನೋಟಿಸ್ ಕೊಟ್ಟಿಲ್ಲ. ಅವನ್ನ ರಜೆ ಮೇಲೆ ಕಳ್ಸಿದ್ರೆ ಯಾಕೆ ಯಾಕೆ ಅವ್ನ ಅರೆಸ್ಟ್ ಮಾಡಿಲ್ಲ? ಕಾರವಾರದಲ್ಲಿ ಮೀನ್ ಮಾರೋ ಹೆಣ್ಮಕ್ಳಿಗೆ ನಾಯಿಗೆ ಹೊಡೆದಂಗ್ ಹೊಡೆದು ಅಲ್ಲಿ ಪ್ರೊಟೆಸ್ಟ್ ಎಲ್ಲ ಮಾಡಿ ಇವನನ್ನು ಎತ್ತಂಗಡಿ ಮಾಡಿರೋದು. ನಾಲ್ಕು ವರ್ಷ ಹೊಸನಗರದಲ್ಲಿ ಸಿಕ್ಕಾಪಟ್ಟೆ ಹಣ ಮಾಡಿದಾನೆ. ಇಂಥವನ್ನ ತಗೊಂಬಂದು ಎಸ್ ಐ ಟಿನಲ್ಲಿ ಹಾಕಿ ಮೊಬೈಲ್ ಫೋನ್ ಬಳಕೆನ ಎಸ್ ಐ ಟಿ ಅವರು ನಿಷೇಧ ಮಾಡಬೇಕು. ಕಾರಣ ಯಾಕೆ ಅಂತಂದ್ರೆ ನಿಮ್ಮ ಹತ್ರ ವಾಕಿ ಟಾಕೀಸ್ ಇದೆ. ನಡಿ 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 ನಡಿಯಪ್ಪ ನಡಿ, ಬಿಸಿ ಇದೆ ನಡಿ. ಎಸ್ ಐ ಟಿ ಅವರು ವಾಕಿ ಟಾಕಿನ ಏನೋ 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 ಮೊಬೈಲ್ ಅನ್ನ ಬಳಸೋದನ್ನ ಏನೋ ನಿಷೇಧ ಮಾಡಬೇಕು, ಆ ವಾಕಿ ಟಾಕಿಗಳನ್ನ ಬಳಸಬೇಕು ಅಂತ ನಾವ್ ಹೇಳ್ತೀವಿ. ಕಾರಣ ಯಾಕೆ ಅಂತಂದ್ರೆ why do require private network? ನಿಮ್ಗೆ ವಾಕಿ ಟಾಕಿ ಇದ್ರೆ ನಿಮ್ಗೆ ಏನೋ ಎರಡೆರಡು ಮೊಬೈಲ್ ಇಟ್ಕೊಂಡಿದ್ದಾನೆ, ಅವ್ನ ಎರಡು ಮೊಬೈಲ್ನು ಸೀಸ್ ಮಾಡ್ಕೊಳ್ಬೇಕು. ಆಮೇಲೆ ಅವನ ಮೇಲೆ ಕ್ರಮ ಜರುಗಿಸ್ಲೇಬೇಕು. You should ಏನೋ file an F I R. ಅವನ ಮಂಜು ಮಂಜುನಾಥ್ ಗೌಡನ ಮೇಲೆ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನನ್ನ ಕಸ್ಟಡಿ ತಗೊಳ್ಳೇಬೇಕು, ಎಫ್ ಐ ಆರ್ ಆಗ್ಲೇಬೇಕು, ತನಿಖೆ ಆಗ್ಲೇಬೇಕು. ರಜೆ ಗಿಜೆ ಆಮೇಲೆ ಯಾಕೆ on what basis clear chit ಕೊಟ್ಟಿದ್ದೀರಾ? ಎನ್ಕ್ವೈರಿ ಮಾಡಿದಿರಾ? ಇಷ್ಟು ದೊಡ್ಡ ಅಲಿಗೇಷನ್ ಇದೆ ಅವನ ಮೇಲೆ, ಯಾರ ಮೇಲೆ? ಅವನ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಮೇಲೆ. S I T chief Mohanty ಅವರು ನೀವು ಹೆಂಗ್ ಕ್ಲೀನ್ ಚಿಟ್ ಕೊಡ್ತೀರಾ ವಿತೌಟ್ ಎನ್ಕ್ವೈರಿಂಗ್? ಇಷ್ಟು ದೊಡ್ಡ ಅಲಿಗೇಷನ್ ಅವನ ಮೇಲೆ ಇದೆ, ನೀವು ಎನ್ಕ್ವೈರಿ ಮಾಡಿದ್ರೆ ಹೆಂಗ್ರಿ ನೀವು ಎಸ್ ಐ ಟಿ ಚೀಫ್ ಆಗಿ ಕ್ಲೀನ್ ಚಿಟ್ ಕೊಡ್ತೀರಾ? ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ? Why are you not briefing the ಏನೋ ಪಬ್ಲಿಕ್? ಏನಾಗ್ತಾ ಇದೆ ಅಲ್ಲಿ ಎಸ್ ಐ ಟಿ ನಲ್ಲಿ? ಏನಾಗ್ತಾ ಇದೆ? ಒಂದು ಪಬ್ಲಿಕ್ ಬ್ರೀಫಿಂಗ್ ಇಲ್ಲ, ಒಂದು ಅಫಿಷಿಯಲ್ ಮಾಹಿತಿ ಕೊಡ್ತಾ ಇಲ್ಲ ನೀವು. ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೆ S I T? S I T ಏನಾದ್ರು ಆರೋಪಿಗಳಿಗೆ, ಕೊಲೆಗಾರರಿಗೆ ಏನ್ ಕೆಲಸ ಮಾಡ್ತಾ ಇದೆಯಾ ಅಥವಾ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ? ಇಂಥವ್ರನ್ನೆಲ್ಲ ಮಾಡ್ಕೊಂಡು ಎರಡೆರಡು ಮೊಬೈಲ್ ಇಟ್ಕೊಂಡಿದ್ದಾನೆ. ನಾನು ಕೂಡ ಮೂರ್ನಾಲ್ಕು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಎಸ್ ಐ ಟಿ ಅವರು ಮೊಬೈಲ್ ಮೊಬೈಲ್ ಬಳಸೋದನ್ನ ನಿಷೇಧ ಮಾಡಬೇಕು. ನಿಮ್ಗೆ ಪ್ರೈವೇಟ್ ನೆಟ್ವರ್ಕ್ ಏನಕ್ಕೆ ಕೆಲಸ ಮಾಡ್ಬೇಕಾರೆ ಅಲ್ಲಿ? ಅದು ಇವನ ಈ ಈ ಗಿರಾಕಿನ್ ಮಾಡ್ಕೊಂಡಿದ್ದೀರಾ, ಈ ಮಂಜುನಾಥ ಗೌಡ ಇನ್ಸ್ಪೆಕ್ಟರ್ನ. ಈ ಗಿರಾಕಿ ಇರೋ ಬರೋ ಮಾಹಿತಿನೆಲ್ಲ ಕೊಲೆಗಾರಕ್ಕೆ ಮಾರ್ಕಂತ ಇದ್ದಾನೆ. ಹಾ, ಎಲ್ರಿ ಇದೆ ನಿಯತ್ತು, ಎಲ್ರಿ ಇದೆ ನೀ ಇಂಟಿಗ್ರಿಟಿ? ಏನ್ಯೋ ಎಸ್ ಐ ಟಿ ನಾನು ಮಾಧ್ಯಮದಲ್ಲಿ ಓದಿದ್ದು, ಎಸ್ ಐ ಟಿ ಮುಖ್ಯಸ್ಥರಾದಂತ ಮೋಹಂತಿ ಅವರು ಏನೂ ಆಗಿಲ್ಲ ಅಂತಾರೆ. ಎನ್ಕ್ವೈರಿ ಮಾಡಿದ್ರೆ ಏನೋ ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ ಎಸ್ ಐ ಟಿ ಮುಖ್ಯಸ್ಥರೇ? ಎನ್ಕ್ವೈರಿನೇ ಕಂಡಕ್ಟ್ ಮಾಡಿಲ್ಲ ನೀವು. Without conducting enquiry on the issue ನೀವು how can you conclude that ಏನೋ ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ? There is a serious allegation this fellow has sold ಹತ್ತು ಕೋಟಿ ದುಡ್ಡಿಸ್ಕೊಂಬಂದವನೆ ಅಂತ ಕೂಡ ಮಾಹಿತಿ ಇದೆ. ವೆರಿಫೈ ಮಾಡಿ. ಎನ್ಕ್ವೈರಿನೇ ಕಂಡಕ್ಟ್ ಮಾಡಲ್ಲ, ಕ್ಲೀನ್ ಚಿಟ್ ಅವನಿಗೆ. ಇಂಥ ಇಂಥ ಫ್ರಾಡ್ಗಳನ್ನ, ಇಂಥ ಏನೋ ಭ್ರಷ್ಟರನ್ನ ತಗೊಂಬಂದು ಎಸ್ ಐ ಟಿ ಟೀಮಲ್ಲಿ ಇಟ್ಕೊಂಡಿದ್ದೀರಲ್ಲ, ನಾವ್ ಏನ್ ಹೇಳ್ಬೇಕು ನಿಮ್ಗೆ?
ಹೇಳದ್ನಲ್ಲ, ಹೊಸನಗರದಲ್ಲಿ, ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡಿದಾನೆ. ಅಲ್ಲೂ ಕೂಡ ಬರೀ ಮಳ್ಳು ಮಾಫಿಯಾ ಜೊತೆ ಕೈ ಜೋಡಿಸ್ಕೊಂಡು ಅಗ್ನಿ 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 ಪೇಪರ್ ಅವರು ಎರಡು ಪೇಜ್ ಬರ್ದವ್ರೆ ಇವನ್ ಮೇಲೆ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಮೇಲೆ. ಕಾರವಾರದಲ್ಲಿ ಹೆಣ್ಮಕ್ಳಿಗೆಲ್ಲ ನುಣ್ಣು ನುಣ್ಣಗೆ ಹೊಡೆದಾಕಿ ಅಲ್ಲೂ ಕೂಡ ಎತ್ತಂಗಡಿ ಹಾಕಿ ಬಂದಿದ್ದಾನೆ. ಇಲ್ಲಿ Sit ಹತ್ರ ಬಂದು ಎರಡೆರಡು ಮೊಬೈಲ್ ಇಟ್ಕೊಂಡು ಡೀಲ್ ಮಾಡ್ಕೊಂಡವನೆ. ಇಂಥವ್ರೆಲ್ಲ Sit ಟೀಮಲ್ಲಿ ಮಡ್ಕೊಂಡಿದ್ದೀರಲ್ಲ, ನಮಗಂತೂ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಯಾಕೆ ಕಣ್ಮುಚ್ಕೊಂಡಿದೆ? ಹೋಮ್ ಮಿನಿಸ್ಟರ್ ಕಣ್ಮುಚ್ಕೊಂಡಿದ್ದಾರೆ. S I T chief enquiry ಮಾಡಿದ್ರೆ ಕ್ಲೀನ್ ಚೀಟ್ ಹೆಂಗ್ ಕೊಡ್ತೀರಾ ನೀವು? ಏನು ಎಲ್ಲ ವಿಚಾರಗಳನ್ನ ತಿಳಿಸುತ್ತಾ live ಮುಗಿಸ್ತಾ ಇದ್ದೀನಿ. ಸಾರ್ವಜನಿಕರಿಗೆ ತಿಳಿಸೋದು ನನ್ನ ಕೆಲಸ, ನಾನು ತಿಳಿಸಿದ್ದೀನಿ, ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. Thank you.